ಶಿಶುನಾಳ ಷರೀಪರು ಬರೆದಿರುವಂಥ ಹಾಡು. ನಾನು ಫಸ್ಟ್ ಹೇಳ್ಕೊಡ್ತೀನಿ, ನಾನು ಹೆಂಗೆ ಹೇಳ್ತೀನಿ ಹಂಗೆ ವಾಪಸ್ ಜೋರಾಗಿ ಹಾಡಬೇಕು, ಓಕೆನಾ? ಎಲ್ಲರೂ 30, 60, 90 ಏಜ್ ಇರೋರು ಎಲ್ಲರೂ ಜೋರಾಗಿ ಹಾಡಬೇಕು. ಏನ ತಿಳ್ಕೊಂಡ್ರಲ್ಲ? ಓಕೆ, ಕೇಳಿ. ಲೋಕದ ಕಾಳಜಿ. I know there are some intelligent students, but ನಾನು ರಿವೈಸ್ ಮಾಡಿಸ್ತಿದ್ದೀನಿ, ದಯವಿಟ್ಟು. ಯಾ, ಇವತ್ತೊಂದು ದಿನಕ್ಕೆ ನಾನು ನಿಮ್ಮೆಲ್ಲರ ಮೇಷ್ಟ್ರು, ನೀವು ನನ್ನ ಮಕ್ಕಳು, ಓಕೆನಾ? ರೀ ಹಾಡ್ತಿದ್ದೀನಿ ರೀ, ಜೋರಾಗಿ ಹಾಡ್ರಿ ಪ್ಲೀಸ್. ರೆಡಿ? ಲೋಕದ ಕಾಳಜಿ ಮಾಡುತ್ತೀನಂತಿ. ಕನ್ನಡ ಬರುತ್ತಲ್ವಾ? ಕರೆಕ್ಟಾಗಿ ಜೋರಾಗಿ ಹಾಡಿ ಮತ್ತೆ, ಕಮಾನ್. ಮಾಡುತ್ತೀನಂತಿ ನಿನ್ಗ್ಯಾರ್ ಬ್ಯಾಡಂತಾರ. ಸಿ, when it comes ನಿನ್ಗೆ ಯಾರು ಬೇಡ ಅಂತಾರೆ, you should show hand. ನಿಮ್ಮ ಕೈನ ನನಗೆ ತೋರಿಸಿ. ನಿನ್ಗೆ ಯಾರು ಬ್ಯಾಡಂತಾರ. ಮೇಡಮ್, ನಿಮ್ಗೋಸ್ಕರ ಹಾಡ್ತಿದ್ದೀನಿ, ತೋರ್ಸ್ರಿ, ಕೈ ತೋರ್ಸ್ರಿ. ಅದ್ರಲ್ಲಿ ಏನಿದೆ? ಗುಂಪಲ್ ಗೋವಿಂದ, ಯಾರನ್ನು ನನ್ಗೆ ಹಿಡ್ಕೊಂಡು ಕೈ ಹಿಡಿದು ಬರಂಗಿಲ್ಲ ಇಲ್ಲಿ. ಜೋರಾಗಿ ನಿನ್ಗೆ ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ಸಿ, ಮಾಡಪ್ಪ ಚಿಂತಿ ಹೇಗ್ ಆಡ್ಬೇಕು ಅಂದ್ರೆ, ಮಾಡಪ್ಪ ಚಿಂತಿ, ಆ ಭಾವ ಬರಬೇಕು, ಮಾಡಪ್ಪ ಚಿಂತಿ. ಸಿ, ನೀವು ಈ ತರ ಸುಮ್ಮನೆ ಕೂತ್ಕೊಂಡ್ರೆ ಆಗಲ್ಲ. ಒಂದ್ 5 ನಿಮಿಷಕ್ಕೋಸ್ಕರ ದೇವ್ರು ಬಲ್ಲ ಅಂತಂದು ಹೇಳಿ ಜೋರಾಗಿ ಹಾಡಿ, ಓಕೆನಾ? ರೆಡಿ? ನಿಮ್ಮ ತಾಳ ನೀವೇ ಹಾಕೋಬೇಕೀಗ ನಿಮ್ಮ ಚಪ್ಪಾಳೆ ಮುಖಾಂತರ ನನ್ನ ಗಿಟಾರ್ ಜೊತೆ. ರೆಡಿ? 1 2, ಕೈ ಮೇಲೆ, ಕೈ ಮೇಲೆ, ಎಲ್ರು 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 ಎಲ್ರು. ಹಾ, ಅದು ಅದು ಮೇಡಮ್ ಪ್ಲೀಸ್. ಲೋಕದ ಕಾಳಜಿ ಮಾಡುತ್ತೀನಂತಿ, ನಿನ್ಗೆ ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ. ಓಕೆ, ಎಲ್ರಿಗೂ ಗೊತ್ತಾಯ್ತಲ್ವಾ? 4 ಲೈನ್ ಗೊತ್ತು, ಹಾಡು ಗೊತ್ತಲ್ವಾ? 1 2 3 4 ಹೇಳ್ತೀನಿ, ಎಲ್ರು ಗ್ಯಾಪ್ ಇಲ್ಲದೆ ಲೋಕದ ಕಾಳಜಿ ಮಾಡ್ತೀನಂತಿ ನಿನ್ಗೆ ಯಾರು ಬೇಡಂತಾರ ಮಾಡಪ್ಪ ಚಿಂತಿ. 4 ಲೈನ್ ಆಡ್ಬೇಕು, ಓಕೆನಾ? ಸಿ, ಸಣ್ಣ ಮಕ್ಕಳಂತರೂ I love you so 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 much. ದೊಡ್ಡವರು ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ, ನೀವು ನಮ್ಮ ಸ್ವಲ್ಪ ಪ್ರೀತಿ ಮಾಡಿ, ಸ್ವಲ್ಪ ಜೋರಾಗಿ ಹಾಡಿ. ರೆಡಿ? 1, ತಾಳ ನೀವೇ ಹಾಕೋಬೇಕು. 1 2, ಕೈ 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 ಕಾ, ಅದು ಅದು ಅದು. 1 2 1 2 3 ಗೋ.
ನಿನ್ಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ.
ಅಲ್ರಿ, 100ಕ್ಕೆ 35 ತಗೊಂತೀರಿ ಅಂದ್ರೆ 30 ತಗೊಳ್ಳಿಲ್ವಲ್ಲ. 4 ಲೈನ್ ಆಡ್ಬೇಕು. lokada kalaji ಮಾಡುತ್ತೀನಂತಿ ನಿನ್ಗೆ ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ಓಕೆನಾ? 1 ರಿವಿಷನ್ ರಿವಿಷನ್. ನಾನು ಬಾರಿ ಕೆಟ್ಟ ಮೇಷ್ಟ್ರು. 1 2 1 2 3 ಗೋ.
lokada kalaji ಮಾಡುತ್ತೀನಂತಿ ನಿನ್ಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ.
ಸೂಪರ್. ನಾನು ಯಾವಾಗ ಯಾವಾಗ 1 2 3 4 ಹೇಳ್ತೀನಿ, ಹಾಡಬೇಕು. ಮಧ್ಯದಲ್ಲಿ ಎದ್ದೇಳಿಸ್ತೀನಿ, ಒಂದ್ 5 ನಿಮಿಷ ಎದ್ಬಿಡಿ, ಓಕೆನಾ? ನಾವೆಲ್ಲರೂ ಯಾವ ಥರ ಡ್ಯಾನ್ಸ್, ವೆರಿ ಡೀಸೆಂಟ್ ಸ್ಟೆಪ್ಸ್, ಓಕೆನಾ? ನೀವು ಮಾಡಿದ್ರೆ ಯಾರು ಚೆನ್ನಾಗಿ ಮಾಡ್ತೀರೋ ಅವ್ರಿಗೆ ಪ್ರೈಸ್ ಇದೆ. ರೆಡಿ? 1 2 3 1 2 3 ಗೋ. lokada kalaji ಮಾಡ್ತೀನಂತಿ ನಿನ್ಗೆ ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ಆಗ ಇವಾಗ ನೀವೇ ಹಾಡ್ಬೇಕು, ಜೋರಾಗಿ ಹಾಡ್ಬೇಕು. 1 2 3 ಗೋ.
ಕಾಳಜಿ ಮಾಡುತ್ತೀನಂತಿ ನಿನ್ಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ.
ಹೌದಪ್ಪ. ನೀ ಮಾಡೋದು ಗಳಿಗೆ ಸಂತಿ, ಮೇಲು ಮಾಳಿಗೆ ಕಟ್ಟಬೇಕಂತಿ, ಆನೆಯ ಬಾರಿ ಏರಬೇಕಂತಿ, ಮಣ್ಣಲ್ಲಿ ಇಳಿಯುತ್ತ. 1 2 3 ಜೋರಾಗಿ.
ಕಾಳಜಿ ಮಾಡುತ್ತೀನಂತಿ ನಿನ್ಗ್ಯಾರ್ ಬ್ಯಾಡಂತಾರ.
ಇನ್ನೊಮ್ಮೆ. lokada kalaji ಮಾಡ್ತೀನಂತಿ ನಿನ್ಗೆ ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ಕೈ ಕಾಣ್ಬೇಕು, ಕೈ ಕಾಣ್ಬೇಕು. ಅದು ಒಂದ್ 5 ನಿಮಿಷ, ಏನೂ ಆಗಲ್ಲ. ಬದುಕು ಬಾಳೆನು ನನ್ನೇ ಅಂತಿ, ನೀ ಸೇರಿದಷ್ಟು ಸಾಲದು ಅಂತಿ, ಗತವ ತೆರೆದು ಕಡೆಯಾತ್ರೆ ನಡೆವಾಗ ಒದಗದ್ದು ಯಾವುದು? 1 2 3 ಗೋ.
lokada kalaji ಮಾಡುತ್ತೀನಂತಿ ನಿನ್ಗ್ಯಾರ್ ಬ್ಯಾಡಂತಾರ.
ಹಾ ಓಕೆ, ಈಗ ಎದ್ದೇಳಿ ಎದ್ದೇಳಿ ಎದ್ದೇಳಿ. ಅಯ್ಯೋ ಅಣ್ಣ, ಹಾ ಎದ್ದೇಳಿ ಎದ್ದೇಳಿದ್ರಾ? ಒಬ್ರ ಕೈ ಒಬ್ರು ಇಟ್ಕೊಳ್ಳಿ, ಒಬ್ರ ಕೈ ಒಬ್ರು ಇಟ್ಕೊಳ್ಳಿ, ಒಬ್ರ ಕೈ. ಬೇಗ ಬೇಗ, 5 ನಿಮಿಷ ಸಾಂಗ್ ಇದು. ಕೈ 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 ಇಟ್ಕೊಂಡ್ರಾ? ಮೆಲ್ಲಕ್ಕೆ ಡ್ಯಾನ್ಸ್ ಮಾಡಿ, ಅಲ್ಲೇ ಮೆಲ್ಲಕ್ಕೆ, ಯಾರನ್ನು ಬೀಳಿಸ್ಬೇಡಿ. ರೆಡಿ? 1 ಕಾಪಿ ಮಾಡಿ. 1 2 3 ರಿಪೀಟ್.
ನೆಕ್ಸ್ಟ್ ನೆಕ್ಸ್ಟ್ ಮೆಲ್ಲಕ್ಕೆ ಮೆಲ್ಲಕ್ಕೆ. ನೆಕ್ಸ್ಟ್. ಅಯ್ಯೋ, ಮಾಡಿ ಮೇಡಮ್, ಜೋರಾಗಿ. ರಿಪೀಟ್ ರಿಪೀಟ್. ಆಹಾ, ಓ, ಇವಾಗ ಹಾಡ್ಬೇಕು. 1 2 3 ಗೋ. ಮಾಡಪ್ಪ ಚಿಂತೆ. ಇದೇ ತರ ನಿಂದ್ರಪ್ಪ, ಇನ್ನು ಇದೇ ತರ ನಿಂದ್ರ ಒಂದ್ 5 ನಿಮಿಷ. ನೆಲೆಯು ಗೋವಿಂದನ ಪಾದದೊಳೈತಿ, ಅಲ್ಕೊಂಡು ಹುಡುಕಿದಿರಿನ್ನೆಲ್ಲೈತಿ, ಶಿಶುನಾಳಧೀಶನ ದಯೆಯೊಳಗೈತಿ, ರಸಿಕನು ಹಾಡಿದ 1 2 ಲಾಸ್ಟ್ ಟೈಮ್ ಲೋಕದ
ಕಾಳಜಿ ಮಾಡುತ್ತೀನಂತಿ ನಿಂಗ್ಯಾರ್ ಬ್ಯಾಡಂತಾರ.
ಒನ್ ಲಾಸ್ಟ್ ಟೈಮ್. ಏ lokada kalaji ಮಾಡುತ್ತೀನಂತಿ ನಿಮ್ಗೆ ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತೆ. ಓಕೆ, ಕೈ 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 ಹಿಡ್ಕೊಳ್ರಿ. ಬೇಗ ಬೇಗ ಬೇಗ. 1 2 3.